ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಮಸಣಪುರ ಗ್ರಾಮ ದೇವತೆ ಶ್ರೀ ಕಲ್ಲಿಪುರ ಮಾರಮ್ಮ ತಾಯಿ ಆಶೀರ್ವಾದ ಪಡೆದ ಕೆಲ್ಲಂಬಳ್ಳಿ ಸೋಮನಾಯಕ. ನಮಸ್ಕಾರ ವೀಕ್ಷಕರೇ, ಚಾಮರಾಜನಗರ ತಾಲೂಕಿನ ಮಸಣಪುರ ಗ್ರಾಮದ ಗ್ರಾಮ ದೇವತೆ ಶ್ರೀ ಕಲ್ಲಿಪುರ ಮಾರಮ್ಮ ತಾಯಿ ಹಬ್ಬಕ್ಕೆ ವಾಲ್ಮೀಕಿ ಸಮಾಜ ಸೇವಾ ಸಮಿತಿ ರಾಜ್ಯಾಧ್ಯಕ್ಷರಾದ ಕೆಲ್ಲಂಬಳ್ಳಿ ಸೋಮನಾಯಕರವರು ಗ್ರಾಮಸ್ಥರೊಂದಿಗೆ ತಾಯಿಗೆ ಪೂಜೆ ಸಲ್ಲಿಸಿ ಆಶೀರ್ವಾದ ಪಡೆದು ದೇವರ ಕೃಪೆಗೆ ಪಾತ್ರರಾದರು. ನಂತರ ಕೆಲ್ಲಂಬಳ್ಳಿ ಸೋಮನಾಯಕರವರು ಮಾತನಾಡಿ, ಶ್ರೀ ಕಲ್ಲಿಪುರ ಮಾರಮ್ಮ ತಾಯಿ ಸಮಸ್ತ ಜನತೆಗೆ ಒಳಿತು ಮಾಡಲಿ, ಎಲ್ಲರೂ ಸುಖ ಶಾಂತಿ ನೆಮ್ಮದಿ ನೀಡಲಿ ಎಂದು ಶುಭ ಕೋರಿದರು. ಇನ್ನು ಈ ಸಂದರ್ಭದಲ್ಲಿ ಮಸಣಪುರ ಗ್ರಾಮದ ನಾಯಕ ಸಮಾಜದ ಮುಖಂಡರು, ಕುಲಸ್ಥರು, ಯಜಮಾನರು ಹಾಗೂ ಯುವಕರ ಬಳಗದ ವತಿಯಿಂದ ಕೆಲ್ಲಂಬಳ್ಳಿ ಸೋಮನಾಯಕರವರಿಗೆ ದೇವಸ್ಥಾನದಲ್ಲಿ ಗೌರವ ಸಮರ್ಪಣೆ ಮಾಡಿ ಮುಂದಿನ ದಿನಗಳಲ್ಲಿ ಅಣ್ಣನವರಿಗೆ ಶ್ರೀ ಕಲ್ಲಿಪುರ ಮಾರಮ್ಮ ತಾಯಿ ದೊಡ್ಡ ಮಟ್ಟದಲ್ಲಿ ರಾಜಕೀಯ ಸ್ಥಾನಮಾನ, ಆಯಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಹೆಚ್ಚಿನ ಸಮಾಜ ಸೇವೆ ಮಾಡುವಂತಾಗಲಿ ಎಂದು ಪ್ರಾರ್ಥನೆ ಸಲ್ಲಿಸಿದರು. ವರದಿ ಮನೋಜ್ ನಾಯಕ್, ಚಾಮರಾಜನಗರ.
3, 3, 3, 3, 3, 3, 3, 3, 3, 4, 4, 4, 4, 4, 4,000, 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 7,000, 4,000, 7,000, 4,000, 7,000, 4,000, 4.
Chamarajanagar taluk ಮಸಣಪುರ ಗ್ರಾಮದಲ್ಲಿ ಮಾರಮ್ಮನ ಜಾತ್ರೆಯನ್ನು ಎಲ್ಲ ಸಮಾಜದವರು ಸೇರಿ ಅದ್ಧೂರಿಯಿಂದ, ಎಲ್ಲ ಬಾಂಧವ್ಯದಿಂದ, ಎಲ್ಲ ಅಣ್ಣ ತಮ್ಮಂದಿರ ಥರ ಒಳ್ಳೆ ಅದ್ಧೂರಿಯಿಂದ ಹಬ್ಬ ಮಾಡಿದರು. ಇದಕ್ಕೆ ನನ್ನನ್ನು ಸಹ ಕೂಗಿದ್ದದಕ್ಕೆ ದೇವಸ್ಥಾನದ ಹತ್ರ ಹೋಗಿ ತಾಯಿಯ ಪಾದಗಳಲ್ಲಿ ಪ್ರಣಾಮಗಳ ಅರ್ಪಿಸಿ ಆಮೇಲೆ ಮತ್ತೆ ನಾನು ಚಾಮರಾಜನಗರಕ್ಕೆ ವಾಪಸ್ ಹೋಗ್ತಾ ಇದ್ದೀನಿ. ಈ ಊರಿಗೆ ಒಳ್ಳೆಯದಾಗಲಿ ಅಂತೇಳಿ ತಾಯಿಯಲ್ಲಿ ಬೇಡ್ಕೊಂಡು ಈ ಊರು ಜನ ಎಲ್ಲ ಸುಖ ಸಂತೋಷದಿಂದ ಬಾಳಲಿ ಅಂತೇಳಿ ನಾನು ಭಗವಂತನಲ್ಲಿ ಹರಕೆ ಮಾಡ್ಕೊತಾ ಹೊರಟಿದ್ದೇನೆ.